T20 ವಿಶ್ವಕಪ್ನಲ್ಲಿ ಬದ್ಧವೈರಿ ಪಾಕಿಸ್ತಾನ ವಿರುದ್ಧ ಟೀಂ ಇಂಡಿಯಾ ಗೆದ್ದು ಬೀಗಿದೆ. ಆದರೆ ಪಾಕಿಸ್ತಾನ ಹೀನಾಯವಾಗಿ ಸೋತಿದ್ರಿಂದ ಪಾಕ್ ಅಭಿಮಾನಿಗಳು ಮನೆಯಲ್ಲಿದ್ದಂತಹ ಟಿವಿಯನ್ನು ಬ್ಯಾಟ್ನಿಂದ ಪುಡಿ ಪುಡಿ ಮಾಡಿದ್ದಾರೆ.
ನಮ್ಗೇನಿದೇನು ಹೊಸ್ತಾ?
ಯೂಟ್ಯೂಬರ್ ಒಬ್ಬ ತನ್ನ ತಂಗಿ ಮುಖಕ್ಕೆ ಕೇಕನ್ನು ಎರಚಿದ್ದಾನೆ. ಪಾಕಿಸ್ತಾನದ ಲಾಹೋರ್ನಲ್ಲಿ ರಾಜಕಾರಣಿಗಳು ಅಭಿಮಾನಿಗಳಿಗಾಗಿ ಪ್ರೊಜೆಕ್ಟರ್ ಅಳವಡಿಕೆ ಮಾಡಿದ್ರು, ಅದನ್ನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಆಕ್ರೋಶ.
ತೆಗಿರ ಇದೆಲ್ಲ ಏನು ಹಳೆ ಡಬ್ಬಗಳನ್ನ ತೆಗಿರ, ಮುಚ್ರ ಮುಚ್ರ ತೆಗೆಲೆ.
ಫಸ್ಟ್ ಆಫ್ ಆಲ್ ಮ್ಯಾಚ್ ಆಡಿದ್ದಾರೆ ನಮ್ಮವರು, ಚೆನ್ನಾಗಿ ಆಡಿದ್ದಾರೆ, ಗೆದ್ದಿದ್ದಾರೆ, ಬಾಯಿಗೆ ಬಂದಂಗೆ ಹೊಡೆದಾಕಿದ್ದಾರೆ. 60 ರನ್ನು ಹೈಯೆಸ್ಟ್ ರನ್ನು ಗೆದ್ದಿರೋ, ನಾವು ಅವ್ರ ವಿರುದ್ಧ ಗೆದ್ದಿರೋ ಇದು 20 ಓವರ್ಸ್ ಮ್ಯಾಚಲ್ಲಿ.
ಮ್ಯಾಚಲ್ಲಿ ಅಂತ.
ಮತ್ತು ಇದು ನಾವು ಹೊಡೆದಿದ್ದು ಹೈಯೆಸ್ಟ್ ರನ್ನು 170 ಚಿಲ್ಲರೆ, ಡ್ಯಾಶು ಡ್ಯಾಶು ರೆಕಾರ್ಡು ಎಲ್ಲ ಸರಿ, ಒಪ್ಕೊಳ್ಳೋಣ.
ಓಕೆ,
ಸುರೇಶ್
ಎಷ್ಟು ಹೈಪ್ ಆಗಿತ್ತು, ಏನು ಅಪ್ಪ ಯುದ್ಧ ನಾಳೆ ಅನ್ನೋ ಟೈಪು ಫುಸ್ ಅಂತೋಯ್ತು.
ಕರೆಕ್ಟಾಗಿ ಹೇಳಿದ್ರಿ.
ಇದು ಪ್ರತಿ ಮ್ಯಾಚಲ್ಲೂ ನೋಡ್ತಾ ಇದ್ದೀನಿ ನಾನು. ಅವ್ನು ಯಾವನೋ ಕಾಸು ಮಾಡೋಕ್ಕೆ ಮಾಡೋ ಹೈಪ್ ಇದು ವ್ಯವಹಾರ. ಅದ್ಯಾರೋ ಟಿವಿಲಿ ತೋರಿಸೋ ಗಿರಾಕಿ ಕಂಪನಿ ಇರಬೇಕಿದು ಮಾಡೋದು ಇದು ಮೋಸ್ಟ್ಲಿ.
ಅಕ್ಕಿ ಕೊಟ್ಬಿಡ್ತೇನೆ ನೀನು.
ದೇಶನೆಲ್ಲ ಎಬ್ಬಿಸ್ಬಿಡೋದು ಎರಡೂ ಕಡೆಯಿಂದ ಮಜಾ ತಗೊಳಕ್ಕೆ. ಯುದ್ಧ, ರೈವಲ್ರಿ, ಅನ್ಸೀನ್, ಪಾಕಿಸ್ತಾನ್ ಇದು ಅಂತೆಲ್ಲ ಹಾಕಿ ಬೋಗಸ್ ಫೆಲೋಸ್ ಕೇಸ್ ಹಾಕ್ಬೇಕು ಇವ್ರ ಮೇಲೆ ನನ್ನ ಪ್ರಕಾರದಲ್ಲಿ.
ಕೊಟ್ಬಿಟ್ನಲ್ಲ
ಸುಮ್ಮನೆ ಹೈಪ್ ಕೊಡ್ತಾರೆ,
ಸುಮ್ಮನೆ ಹೈಪ್ ಮಾಡಿ ದೇಶದ ಒಳಗಡೆ ರಕ್ತದೊತ್ತಡ ಜಾಸ್ತಿ ಮಾಡಿದ್ದಾರೆ, ಭಾಳ ಪೇಷಂಟ್ಗಳಾಗಿದ್ದಾರೆ BPಗೀಗ ಅಂತ ಕೇಸ್ ಹಾಕ್ಬೇಕು ಆ ಕಂಪನಿಗಳ ಮೇಲೆ, ಎಲ್ಲ TV ಕಂಪನಿಗಳ ಮೇಲೆ. ಯಾವನ್ ಯಾವನ್ ಕ್ರಿಕೆಟ್ ತೋರಿಸ್ತಾನೋ ಅವನ ಮೇಲೆ. In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು? ಇನ್ನೇನು ಹೇಳಿ.
ನಾರ್ಮಲ್ ಆಗಿ
ಮತ್ತೆ ಎರಡನೇದು, ಈ ಪಾಕಿಸ್ತಾನಕ್ಕೆ ಇಂಡಿಯಾನ್ ಕಂಪೇರ್ ಯಾಕೆ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಯಾವುದ್ರಲ್ಲಿ ಕಂಪೇರ್ ಮಾಡ್ತೀರಿ ಆ ದೇಶನ ನಮ್ಮ ದೇಶಕ್ಕೆ?
ಹೇಳ್ಬೇಕು ನೀವೆಲ್ಲ ಇದನ್ನ.
Number 1,
ಒಟ್ಟಾರೆ ವ್ಯಾಪಾರ ವ್ಯವಹಾರದ ಸೈಜಲ್ಲಿ ನಮ್ದು 5, 4, 3, 3.75, 4 ಟ್ರಿಲಿಯನ್ ನಾವು. ನೆಟ್ಗಿನ್ನು ಬಿಲಿಯನ್ಗಳನ್ನು ದಾಟಿಲ್ಲ ಅದು. ಇಲ್ಲ.
number 2,
education ಇಲ್ಲ, health facility ಇಲ್ಲ, ಅರ್ಬನ್ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸು ಇಲ್ಲ,
number 3, number 4,
ಸೈನ್ಯ ಇಲ್ಲ, ಅಂದರೆ ಡಿಫೆನ್ಸ್ ವಿಚಾರದಲ್ಲಿ ಇಲ್ಲ, Space ಇಲ್ಲ.
number 5.
ಯಾವುದ್ರಲ್ಲಿ ಕಂಪೇರ್ ಮಾಡ್ತೀರ್ರಿ? ಎಕ್ಸೆಪ್ಟ್ ನ್ಯೂಕ್ಲಿಯರ್ ಪವರ್ ಅನ್ನೋದೊಂದು ವಿಚಾರ ಬಿಟ್ಬಿಟ್ರೆ
ಅದೊಂದು ಇಟ್ಕೋತಾರೆ.
ಯಾವುದು ಯಾತಕ್ಕೆ ಕಂಪೇರ್ ಮಾಡ್ತಿರೋದೇ ಬೋಗಸ್ಸು ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರದಲ್ಲಿ.
ನೀನು ಕಣ ನಿಜವಾದ ಭಾರತ ಮಾತೆ ಪುತ್ರ ಅಂದ್ರೆ ನೀನೇ ಕಣ.
ನಮಗೆ ಕಂಪೇರ್ ಸಾಧ್ಯನೇ ಇಲ್ಲ ಅವ್ರ ಜೊತೆ, ನಮಗೆ ಕಂಪೀಟ್ ಮಾಡೋಕ್ಕೆ ಅಂತಿರೋದು ಒಂದು ಕ್ಷೇತ್ರ ಇದೆ ನಮಗೆ. ಅವ್ರ ಜೊತೆ ಕಂಪೀಟ್ ಮಾಡೋಕ್ಕೆ ನಮ್ಮ ಕೈಲಿ ಆಗದೇ ಇಲ್ಲ ಅದು. ಅದೇನು ಅಂತಂದರೆ ಭಯೋತ್ಪಾದಕರ ಶಾಲೆಯನ್ನು ತೆಗೆಯೋದ್ರಲ್ಲಿ ನಮ್ಮ ಕೈಲಿ ಆಗಲ್ಲಪ್ಪ, ನಮ್ಗೆ ನಮ್ಮ ಹತ್ರ ಆ ಕೆಪಾಸಿಟಿ ಇಲ್ಲ.
ಬೇಕು
ಒಪ್ತೆ ಕಡೆ, ಒಪ್ತೆ.
ಏನಕ್ಕೆ ಕಂಪೇರ್ ಮಾಡೋದು? ಕಾಸು ಹೊಡಿಯೋಕೆ ಒಳ್ಳೆ ಐಡಿಯಾ, ಪಾಕಿಸ್ತಾನ್ ಇಂಡಿಯಾ ಅಂದ್ಬಿಡೋದು.
ಕಂಪ್ಲೀಟಿನ
ಇದೆಲ್ಲ ಬಿಸ್ನೆಸ್ ಟ್ರಿಕ್ಸ್ ಅಣ್ಣ.
ಜನರು
1.25 ಲಕ್ಷ, 1.5 ಲಕ್ಷ ಅಂತೆ ನಿನ್ನೆ ಕೊಲಂಬೋನಲ್ಲಿ ರೂಮ್ ರೆಂಟ್.
ಮ್ಯಾಚ್ ನೋಡಕ್ಕೆ.
ಎಸ್,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
I tell you honestly ಹೇಳ್ತೀನಿ, I am deeply distressed. ಈ